BBMPNEWS 9ಗೆ ಸ್ವಾಗತ.
ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಬೇರೆ ಎಲ್ಲ ಜಿಲ್ಲೆಗಳಿಂದ ಬಂದು ಕಸಾನ ತಗೊಂಡ್ ಬಂದು ನನ್ ಜಾಗದಲ್ಲಿ ಅಥವಾ ನನ್ ಕ್ಷೇತ್ರದಲ್ಲಿ ಹಾಕ್ಲಿಕ್ಕೆ ಅವಕಾಶ ಎಂದೂ ಮಾಡಿಕೊಡಲ್ಲ. ಆ 10 ದಿನಗಳಿಂದ ಪ್ರಚಲಿತವಾಗಿದೆ, ಅಂದ್ರೆ ಪ್ರಚಾರದಲ್ಲಿದೆ. ಅಂತ ಪರಿಸ್ಥಿತಿ ಕೆಜಿಎಫ್ಗೆ ಇವತ್ತು ಬರಲ್ಲ. ಒಂದು ತಾಯಿ ಮನಸ್ಸಿಂದ ಯೋಚನೆ ಮಾಡಿದೀನಿ, ಕೆಜಿಎಫ್ ಕನ್ಸನ್ನ ಕಂಡಿದ್ದೀನಿ. ಯಾವತ್ತೂ ಕೂಡ ಬಿಬಿಎಂಪಿ ಅವರಿಗೆ ಕೆಜಿಎಫ್ ಅಲ್ಲಿ ಒಂದು 300 ಎಕರೆನೋ 500 ಎಕರೆನೋ ಜಾಗ ಕೊಟ್ಟು ಒಂದು ಗಾರ್ಬೇಜ್ ಟೌನ್ಶಿಪ್ ನ ಮಾಡುವಂತ ದೂರದೃಷ್ಟಿ ನನ್ಗೆ ಎಲ್ಲೂ ಇಲ್ಲ. ನನಗೆ ದೂರದೃಷ್ಟಿ ಇರೋದು ಒಂದು ತಾಯಿಯಾಗಿ ಕೆಜಿಎಫ್ ಅಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ತರಬೇಕು ಅಂತ, ಇಂಟಿಗ್ರೇಟೆಡ್ ಟೌನ್ಶಿಪ್ ತರಬೇಕು ಅಂತ, ಬರುವಂತ ಭವಿಷ್ಯದಲ್ಲಿ ಇಲ್ಲಿರುವಂತ ಉದ್ಯೋಗವನ್ನ ಆರಿಸಿ ಬರುವಂತ ಮಕ್ಕಳಿಗೆ, ವಿದ್ಯಾವಂತರಿಗೆ, ಅವರಿಗೆ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡುವಂತ, ಉದ್ಯೋಗ ಕ್ರಾಂತಿಯನ್ನ ಸೃಷ್ಟಿ ಮಾಡುವಂತ ನೆಲೆ ಕೆಜಿಎಫ್ ಆಗತ್ತೆ. ಒಂದು ತಾಯಿಯ ಕನಸದು. ಕೆಜಿಎಫ್ಗೆ ಎಷ್ಟು ಜನರ ಆಶೀರ್ವಾದದಲ್ಲಿ ನಾನು ಇವತ್ತು ಆಯ್ಸಿ ಬಂದಿದ್ದೀನಿ ಎರಡನೇ ಸತಿ. ಒಂದ್ ತಾಯಿಯಾಗಿ ನಾನು ಒಂದು ಈ ಮಣ್ಣಲ್ಲಿ ಹುಟ್ಟಿರುವಂತ ಮಗಳಾಗಿ, ಒಂದು ತಾಯಿಯಾಗಿ ನಾನು ಹಾರೈಸೋದು ಕೆಜಿಎಫ್ ಅಲ್ಲಿ ಉದ್ಯೋಗ ಕ್ರಾಂತಿ ಸೃಷ್ಟಿ ಮಾಡೋದಕ್ಕೆ ಮಾತ್ರ ಅವಕಾಶ ಮಾಡಿಕೊಡ್ತೀನಿ.